ಭಾವಿಸಿ ನಿಮ್ಮೆಲ್ಲರೂ ಆ ಎಲ್ಲ ಕಲೋತ್ಸವದ ಎಲ್ಲ ಬೇರೆ ಬೇರೆ ಒಂದು ವ್ಯವಸ್ಥೆಯ ಒಳಗಡೆ ನೀವೆಲ್ಲ ಪ್ರತಿನಿಧಿಸುವುದರ ಮೂಲಕ ಅದರಲ್ಲಿ ಹೆಚ್ಚು ಹೆಚ್ಚು ನೀವು ಪ್ರತಿಭೆಯನ್ನು ಹೊರಹೊಮ್ಮಿ ಸ್ಪರ್ಧಾತ್ಮಕವಾಗಿ ಅದನ್ನು ತೆಗೆದುಕೊಳ್ಬೇಕು. ಸೋಲು ಗೆಲುವು ಅನ್ನೋದು ಜೀವನದಲ್ಲಿ ಯಾವತ್ತೂ ಜೊತೆ ಜೊತೆಯಲ್ಲಿ ಬರ್ತಕ್ಕಂತಹದ್ದು. ಸೋತವರು ಹಿಂಜರಿಬಾರದು, ಕುಗ್ಗಬಾರದು, ಗೆದ್ದವರು ಹಿಗ್ಗಬಾರದು ಅನ್ನೋದನ್ನು ತಿಳ್ಕೊಂಡು ಯಾವತ್ತೂ ಸಹಿತ ಸವಾಲುಗಳನ್ನು ಸ್ವೀಕಾರ ಮಾಡುವುದರ ಮೂಲಕ ತನ್ನ ವ್ಯಕ್ತಿತ್ವವನ್ನು ಗಟ್ಟಿ ಮಾಡಿಕೊಂಡು ಕೇವಲ ಜೀವನದಲ್ಲಿ ಅಷ್ಟೇ ಅಲ್ಲ, ದೇಶದ ಎಲ್ಲ ವ್ಯವಸ್ಥೆಗಳಿಗೂ ಸಹಿತ ಸವಾಲುಗಳು ನಿರಂತರವಾಗಿ ನಮ್ಮ ಜೊತೆ ಇರ್ತಕ್ಕಂತಹದ್ದು. ಆ ಎಲ್ಲ ಸವಾಲುಗಳನ್ನು ಸ್ವೀಕಾರ ಮಾಡಿ ಉತ್ತಮವಾದಂಥ ಜ್ಞಾನವನ್ನು, ಉತ್ತಮವಾದಂಥ ಕಲೆಯನ್ನು ಅನಾವರಣಗೊಳಿಸಿ ಅನ್ನುವಂಥ ಆಶಯವನ್ನು ವ್ಯಕ್ತ ಮಾಡಿ ಎಲ್ರಿಗೂ ಶುಭ ಕೋರಿ ನನ್ನ ಮಾತನ್ನು ವಿರಾಮ ನೀಡ್ತೇನೆ.
ಆಶೀರ್ವಚನ ದಯಪಾಲಿಸಿದಂತಹ ಶ್ರೀಗಳಿಗೆ ಧನ್ಯವಾದಗಳು. ನಂತರ ಈ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ವಂದನಾರ್ಪಣೆ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು MSR sir ಅವರನ್ನು ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಈ ಒಂದು ಕಲೋತ್ಸವದ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರಿಗೂ ಸಹ ಆಶೀರ್ವಚನವನ್ನು ನೀಡಿರ್ತಕ್ಕಂಥ ನಮ್ಮ ಸಂಸ್ಥೆಯ ಶ್ರೀ ಹೊನ್ನಮ್ಮಗವಿ ಮಠ ಅಧ್ಯಕ್ಷರು ಆಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶಿವಗಂಗಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸರಿ ವಂದನೆಗಳು. ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ ಮತ್ತೋರ್ವ CRPಗಳಾಗಿರ್ತಕ್ಕಂಥ ರಾಮಕೃಷ್ಣನವರು, ಇವರು ಕಲಾವಿದರು ಕೂಡ, ಹಾಗೆ CRPಗಳಾಗಿ ಅರ್ಪಿಸ್ತಾ ಇದ್ದೀವಿ. ಹಾಗೆ ಮತ್ತೋರ್ವ CRPಗಳಾಗಿರ್ತಕ್ಕಂಥ ಪ್ರೇಮ್ ಕುಮಾರ್ ಅವರು, ಇವರು ನರಸೀಪುರ ಮತ್ತು ಹಗಲುಕುಪ್ಪೆ ಗ್ರಾಮ ಪಂಚಾಯತಿಯ CRPಗಳಾಗಿರ್ತಕ್ಕಂಥ ಪ್ರೇಮ್ ಕುಮಾರ್ ಅವರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಹಾಗೆ ಈ ಒಂದು ಕಲೋತ್ಸವಕ್ಕೆ ಕಲಾವಿದರು ಯಾವಾಗಲೂ ಬರ್ತಾ ಇರ್ತಾರೆ. ಅದಕ್ಕೆ ನಮ್ಮ ಅಶ್ವಥ್ ಕುಮಾರ್ ಅವರು ಆತ್ಮಾರಾಮ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು. ಹಾಗೆ ಇವರಿಗೆ ಕಲೆ ಅಂದ್ರೆ ಬಹಳ ಇಷ್ಟ ಮೊದಲಿಂದಲೂ. ಇವ್ರಿಗೂ ಸಹ ಈ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ ಇದೆಲ್ಲರಿಗೂ ಮುಖ್ಯ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿರ್ತಕ್ಕಂತಹ ಸಿದ್ದರಾಜನವರು ಈಗ ತಾನೇ ಮೊನ್ನೆ ಭಾನುವಾರ ಕಲೋತ್ಸವ ರಾಜ್ಯ ಪ್ರಶಸ್ತಿಗಳನ್ನ ಅರ್ಪಿಸ್ತಾ ಇದ್ದೀವಿ. ಹಾಗೆ ಈ ಒಂದು ಕಲೋತ್ಸವನ ಯಶಸ್ವಿಯಾಗಿ ನಡೀಬೇಕಾದ್ರೆ ಕಾರ್ಯಕರ್ತರಾಗಿರ್ತಕ್ಕಂತಹ ಸಿದ್ದಗಂಗಯ್ಯನವರು CRP.